ನಮಸ್ಕಾರ ವೀಕ್ಷಕರೇ, ಸೆಪ್ಟೆಂಬರ್ ಏಳು ಎರಡು ಸಾವಿರದ ಇಪ್ಪತ್ತೈದರಂದು ರಾತ್ರಿ ಒಂಬತ್ತು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಭಾರತದಲ್ಲಿ ಸಂಪೂರ್ಣ ಚಂದ್ರಗ್ರಹಣ ಪ್ರಾರಂಭವಾಗಿ ಸೆಪ್ಟೆಂಬರ್ ಎಂಟರ ಬೆಳಿಗ್ಗೆ ಒಂದು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಕೊನೆಗೊಳ್ಳುತ್ತಾ ಇದೆ. ಈ ಗ್ರಹಣವು ಬ್ಲಡ್ ಮೂನ್ ಅಥವಾ ಕೆಂಪು ಚಂದ್ರನಂತೆ ಕಾಣಿಸುತ್ತದೆ ಮತ್ತು ಭಾರತದಲ್ಲಿ ಗೋಚರಿಸುವುದರಿಂದ ಇದರ ಸೂತಕ ಕಾಲವು ಮಾನ್ಯವಾಗಿರುತ್ತದೆ. ಗ್ರಹಣದ ಸಮಯ ಮತ್ತು ಅವಧಿ ಆರಂಭ ಸೆಪ್ಟೆಂಬರ್ ಏಳು ಎರಡು ಸಾವಿರದ ಇಪ್ಪತ್ತೈದರ ಭಾನುವಾರ ರಾತ್ರಿ ಒಂಬತ್ತು ಗಂಟೆ ಐವತ್ತೆಂಟು ನಿಮಿಷ. ಇದು ಕೊನೆಯಾಗುವುದು ಸೆಪ್ಟೆಂಬರ್ ಎಂಟು ಎರಡು ಸಾವಿರದ ಇಪ್ಪತ್ತೈದು ಬೆಳಗಿನ ಜಾವ ಒಂದು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ. ಒಟ್ಟು ಅವಧಿ ಸುಮಾರು ಮೂರು ಗಂಟೆ ಇಪ್ಪತ್ತೆಂಟು ನಿಮಿಷಗಳು. ಇನ್ನು ಸೂತಕದ ಕಾಲ ಆರಂಭ ಸೆಪ್ಟೆಂಬರ್ ಏಳು ಎರಡು ಸಾವಿರದ ಇಪ್ಪತ್ತೈದರ ಮಧ್ಯಾಹ್ನ ಹನ್ನೆರಡು ಗಂಟೆ ಐವತ್ತೇಳು ನಿಮಿಷ ಅಥವಾ ಹನ್ನೆರಡು ಗಂಟೆ ಹತ್ತೊಂಬತ್ತು ನಿಮಿಷಕ್ಕೆ. ಹಾಗೆ ಇದು ಕೊನೆಯಾಗುವುದು ಗ್ರಹಣದ ಕೊನೆಯ ಸಮಯದೊಂದಿಗೆ, ಅಂದರೆ ಸೆಪ್ಟೆಂಬರ್ ಎಂಟು ಎರಡು ಸಾವಿರದ ಇಪ್ಪತ್ತೈದರ ಬೆಳಗಿನ ಜಾವ ಒಂದು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ. ಇದಕ್ಕೆ ಸಂಬಂಧಿಸಿದಂತೆ ಇತರ ವಿವರಗಳು ಹೀಗಿದೆ. ರಕ್ತಚಂದ್ರ ಎಂದರೆ ಏನು? ಈ ಚಂದ್ರಗ್ರಹಣವು ಭೂಮಿಯ ವಾತಾವರಣದಿಂದ ಕೆಂಪು ಬೆಳಕು ಚಂದ್ರನ ಮೇಲೆ ಬೀಳುವುದರಿಂದ ಕೆಂಪು ಬಣ್ಣದಲ್ಲಿ ಕಾಣುತ್ತದೆ. ಇದರ ಗೋಚರತೆ ಎಲ್ಲೆಲ್ಲಿ ಕಾಣಿಸುತ್ತದೆ ಎಂದರೆ ಭಾರತ, ಏಷ್ಯಾ, ಯುರೋಪ್, ಆಫ್ರಿಕಾ ಮತ್ತು ಆಸ್ಟ್ರೇಲಿಯಾ ಸೇರಿದಂತೆ ವಿಶ್ವದ ದೊಡ್ಡ ಭಾಗದಲ್ಲಿ ಗೋಚಾರವಾಗಲಿದೆ. ಇನ್ನು ಇದಕ್ಕೆ ಸಂಬಂಧಿಸಿದಂತೆ ಸೂತಕದ ನಿಯಮಗಳು ಹೀಗಿದೆ. ಸೂತಕದ ಸಮಯದಲ್ಲಿ ಪೂಜೆ, ಶುಭ ಕಾರ್ಯಗಳನ್ನು ಮಾಡಬಾರದು. ಗರ್ಭಿಣಿಯರು ಮನೆಯಿಂದ ಹೊರಬರಬಾರದು. ದೇವರ ಮಂತ್ರಗಳನ್ನು ಪಠಿಸುವುದು ಮತ್ತು ದಾನ ಮಾಡುವುದು ಫಲಪ್ರದ ಎಂದು ನಂಬಲಾಗಿದೆ. ಈ ಗ್ರಹಣವು ಶತತಾರ ನಕ್ಷತ್ರ ಕುಂಭರಾಶಿಯಲ್ಲಿ ಆಗುವುದರಿಂದ ಈ ನಕ್ಷತ್ರ ರಾಶಿಯವರಿಗೆ ಹೆಚ್ಚು ಕಾಡಿಸುತ್ತದೆ. ಇವರು ಬೆಳ್ಳಿಯಿಂದ ಚಂದ್ರ ರಾಹುಗಳ ಪ್ರತಿಮೆಗಳನ್ನು ಮಾಡಿಸಿ ಅವುಗಳನ್ನು ವಸ್ತ್ರದಕ್ಷಿಣೆ ಸಹಿತ ಪೂಜ್ಯರಿಗೆ ದಾನ ಕೊಡುವುದು ಉತ್ತಮ. ಯಾವ ರಾಶಿಯವರಿಗೆ ಗ್ರಹಣದ ಫಲ ಹೇಗಿರುತ್ತದೆ ಎಂದು ನೋಡುವುದಾದರೆ ಮೇಷರಾಶಿ, ವೃಷಭ ರಾಶಿ, ಕನ್ಯಾ ರಾಶಿ, ಧನಸ್ಸು ರಾಶಿಯವರಿಗೆ ಶುಭ ಫಲವಿದೆ. ಮಿಥುನ ರಾಶಿ, ಕರ್ಕಾಟಕ ರಾಶಿ, ತುಲಾ ರಾಶಿ, ವೃಶ್ಚಿಕ ರಾಶಿಯವರಿಗೆ ಸುಖ ದುಃಖ ಮಿಶ್ರ ಫಲಗಳು ಉಂಟಾಗುತ್ತದೆ. ಅದೇ ರೀತಿ ಸಿಂಹರಾಶಿ, ಮಕರ ರಾಶಿ, ಕುಂಭರಾಶಿ, ಮೀನ ರಾಶಿಯವರಿಗೆ ದುಷ್ಟ ಫಲಗಳು ಉಂಟಾಗುತ್ತದೆ ಎಂದು ಹೇಳಲಾಗುತ್ತದೆ. ವೀಕ್ಷಕರೇ, ಇನ್ನಷ್ಟು ಹೆಚ್ಚಿನ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.